ವಿಶ್ವದಲ್ಲಿ ವಿಜ್ಞಾನ ಅದ್ಭುತ ಪ್ರಗತಿ ಸಾಧಿಸಿ ದೇವರೇ ಅಚ್ಚರಿ ಪಡುವಷ್ಟು ಶಕ್ತಿಶಾಲಿಯಾಗಿ ಬೆಳೆದಿದೆ. ಮೊನ್ನೆ ಮೊನ್ನೆಯಷ್ಟೇ ಗಗನಯಾನಿಗಳು ಅಂತರಿಕ್ಷದಲ್ಲಿ ಬೀಜ ಮೊಳಕೆಯೊಡೆಯುವುದನ್ನು ಪ್ರಯೋಗ ಮಾಡಿದ್ದು ಎಲ್ಲರಿಗೂ ಗೊತ್ತೇ ಇದೆ. ಇದೀಗ ಚೀನಾದ ವಿಜ್ಞಾನಿಗಳು ಹೊಸ ಆವಿಷ್ಕಾರಕ್ಕೆ ಕೈ ಹಾಕಿದ್ದಾರೆ. ಹೌದು, ಕೇಳಲು ವಿಚಿತ್ರವೆನಿಸಿದರೂ ಇದು ಕೂಡ ಸತ್ಯ. ಮುಂದೊಂದು ದಿನ ರೋಬೋಟ್ ಒಡಲೊಳಗೇ ಭ್ರೂಣವೊಂದು ನವಮಾಸಗಳನ್ನು ಪೂರೈಸಬಹುದು. ಮನುಷ್ಯನ ಅಗತ್ಯವೇ ಇಲ್ಲದಂತೆ ರೋಬೋಟ್ಗಳೇ ಮಗುವಿಗೆ ಜನ್ಮ ನೀಡಬಹುದು. ಇದು ಚೀನಾದ ವಿಜ್ಞಾನಿಗಳು ಗರ್ಭ ಧರಿಸುವಂಥ ರೋಬೋಟ್ ಅಭಿವೃದ್ಧಿಪಡಿಸುತ್ತಿರುವ ಸುದ್ದಿಯೊಂದು ಮನುಕುಲದಲ್ಲಿ ಸಂಚಲನ ಸೃಷ್ಟಿಸಿದೆ. ನೈಸರ್ಗಿಕ ಸೃಷ್ಟಿಕ್ರಿಯೆಗೆ ಸವಾಲು ಹಾಕುವಂತಿರುವ ರೋಬೋ ಪ್ರೆಗ್ನೆನ್ಸಿ ಪರಿಕಲ್ಪನೆಯ ಬಗ್ಗೆ ವಿರೋಧವೂ ಕೇಳಿಬಂದಿದೆ. ಸುತ್ತು ಜಗತ್ತಿಗೆ ಸ್ವಾಗತ, ನಮಸ್ಕಾರಗಳು ಸ್ನೇಹಿತರೆ. ಪುರುಷನ ಸಂಪರ್ಕವಿಲ್ಲದೆ IVF ಮೂಲಕ ಸಂತಾನೋತ್ಪತ್ತಿ ಸಾಧಿಸಿದ ವಿಜ್ಞಾನಿಗಳಿಗೆ ಈಗ ತಾಯಂದಿರ ಅಗತ್ಯವೇ ಇಲ್ಲದೆ ಮಗು ಹುಟ್ಟಿಸಲು ಮುಂದಾಗಿದ್ದಾರೆ. ಇನ್ಮುಂದೆ ತಾಯಂದಿರಿಂದ ಅಲ್ಲ, ಬದಲಾಗಿ ಯಂತ್ರಗಳಿಂದ ಜನಿಸುವ ಜಗತ್ತು ಕಲ್ಪಿಸಿಕೊಳ್ಳಿ. ಚೀನೀ ವಿಜ್ಞಾನಿಗಳು ಮಹಿಳೆಯ ಸಹಾಯವಿಲ್ಲದೆ ಗರ್ಭಧಾರಣೆಯ ರೋಬೋಟ್ ಆವಿಷ್ಕಾರಕ್ಕೆ ಮುಂದಾಗಿದ್ದಾರೆ. ರೋಬೋಟ್ನ ಕೃತಕ ಗರ್ಭದಲ್ಲಿ ಕೃತಕ ಆಮ್ನಿಯೋಟಿಕ್ ದ್ರವದಲ್ಲಿ ಭ್ರೂಣ ಸಿದ್ಧವಾಗಲಿದೆ. ರೋಬೋಟ್ನ ಹೊಟ್ಟೆಯಲ್ಲಿ ಗರ್ಭಾಶಯದಂತಹ ವಾತಾವರಣ ಸೃಷ್ಟಿಯಾಗುತ್ತಿದೆ. ಇದು ಭ್ರೂಣವನ್ನು ಬಾಹ್ಯ ಆಘಾತಗಳಿಂದ ರಕ್ಷಿಸುವ ದ್ರವವಾಗಿದೆ. ಭ್ರೂಣಕ್ಕೆ ಸ್ಥಿರ ತಾಪಮಾನ ನೀಡಿ ಅದರ ಬೆಳವಣಿಗೆಗೂ ಸಹಾಯ ಮಾಡುತ್ತದೆ. ರೋಬೋಟ್ ಗರ್ಭಾಶಯಕ್ಕೆ ಪೋಷಕಾಂಶ ಮತ್ತು ಆಮ್ಲಜನಕವನ್ನು ಹೊಕ್ಕುಳ ಬಳ್ಳಿಯಂತೆ ಕೊಳವೆಯ ಮೂಲಕ ಪೂರೈಸಲಾಗುತ್ತದಂತೆ. ಮಗುವಿಗೆ ಜನ್ಮ ನೀಡಲಿದೆ ರೋಬೋ! ಚೀನಾದ ವಿಜ್ಞಾನಿಗಳು ಗರ್ಭಾವಸ್ಥೆಯ ರೋಬೋಟ್ ಅಭಿವೃದ್ಧಿಪಡಿಸುತ್ತಿದ್ದು, ಈ ಹ್ಯೂಮನಾಯ್ಡ್ ರೋಬೋಟ್ ಗರ್ಭಧಾರಣೆ ವ್ಯವಸ್ಥೆಯ ಮೊದಲ ಮಾದರಿಯನ್ನು 2026ರಲ್ಲಿ ಅನಾವರಣಗೊಳಿಸುವ ಬಗ್ಗೆ ಸುದ್ದಿಯಾಗಿದೆ. ರೋಬೋಟ್ ಯಂತ್ರವಾದರೂ ಇದರ ಒಂದು ಭಾಗದಲ್ಲಿ ಮಗುವಿನ ಬೆಳವಣಿಗೆಗೆ ಅಗತ್ಯವಾದ ಗರ್ಭಾಶಯದ ವಾತಾವರಣ ಸೃಷ್ಟಿಯಾಗುತ್ತಿದೆ. ತಾಯಿಯ ಗರ್ಭದಲ್ಲಿ ಮಗು ಬೆಳೆದಂತೆ ಇಲ್ಲೂ ಕೂಡ ಬೆಳೆಯುತ್ತದೆ. ಈ ಪ್ರಯೋಗ ಯಶಸ್ವಿಯಾದರೆ ರೋಬೋಟ್ ಮಗುವಿಗೆ ಜನ್ಮ ನೀಡುತ್ತದೆ. ಈ ಮೂಲಕ ಈ ತಂತ್ರಜ್ಞಾನ ಸಂತಾನಹೀನತೆ ಸಮಸ್ಯೆ ಇರುವ ದಂಪತಿಗೆ ವರದಾನ ಎನ್ನುವುದು ವಿಜ್ಞಾನಿಗಳ ಅಭಿಪ್ರಾಯ. ಆದರೆ ಇದರ ಸತ್ಯಾಸತ್ಯತೆ ಬಗ್ಗೆ ಒಂದಷ್ಟು ಪರ ವಿರೋಧಗಳು ಕೂಡ ಇವೆ. ಈ ತಂತ್ರಜ್ಞಾನ ಯಶಸ್ವಿಯಾದರೆ ಇದರ ಸಾಧ್ಯತೆಗಳೇನು ಎಂಬುದರ ಬಗ್ಗೆ ನಾನಾ ಕ್ಷೇತ್ರದ ತಜ್ಞರು ತಮ್ಮ ತಮ್ಮ ಅನಿಸಿಕೆಗಳನ್ನು ಹೇಳಿಕೊಂಡಿದ್ದಾರೆ.
ತಾಯ್ತನಕ್ಕಾಗಿ ಹಪಹಪಿಸುವ ಅವಳು ಬಾರದ ಬಸಿರಿಗೆ ಕೊರಗುತ್ತಾಳೆ. ಆದರೆ ಇವಳಿಗೆ ಬಸಿರಿನ ನೋವು ಗೊತ್ತು. ತಾಯ್ತನದ ಸಂಭ್ರಮ ಅನುಭವಿಸಿದ್ದಾಳೆ. ತನ್ನಂತೆ ಯಾರೋ ತಾಯ್ತನ ಅನುಭವಿಸಬೇಕು ಎನ್ನುವವರಿಗೆ ತನ್ನ ಒಡಲನ್ನು ದಾನವಾಗಿ ನೀಡಲು ಬಯಸುವ ಅವಳಿಗೆ ಬಾಡಿಗೆ ತಾಯಿಯ ಪಟ್ಟ. ಮಗುವನ್ನು ಹೊತ್ತು ಹೆತ್ತ ಮೇಲೆ ತನ್ನ ಒಡಲ ಕುಡಿಯನ್ನು ದಾನವಾಗಿ ನೀಡಲೇಬೇಕಿದ್ದು ಅನಿವಾರ್ಯ. ಈಗ ಈ ಬಾಡಿಗೆ ತಾಯಿಯ ಕರ್ತವ್ಯವನ್ನು ನಿರ್ವಹಿಸಲು ಯಂತ್ರವೇ ಸಜ್ಜಾಗಿದೆ. ಮನುಷ್ಯರು ಮಾಡುವುದೆಲ್ಲವನ್ನೂ ತಾನೇ ಮಾಡುತ್ತೇನೆ ಎನ್ನುತ್ತಿರುವ ರೋಬೋ ಈಗ ಗರ್ಭಿಣಿಯಾಗುವ ಉತ್ಸಾಹದಲ್ಲಿದೆ. 2017ರಲ್ಲಿ ಅಮೆರಿಕದ ವಿಜ್ಞಾನಿಗಳು ದ್ರವದಿಂದ ತುಂಬಿದ ಬಯೋಬ್ಯಾಗ್ನಲ್ಲಿ ಕುರಿಮರಿಗಳನ್ನು ಜೀವಂತವಾಗಿ ಇಟ್ಟಿದ್ದರು. ಅದರ ಮುಂದುವರಿದ ಭಾಗವೇ ಮಗು ಹೆರುವ ರೋಬೋಟ್. ಬೀಜಿಂಗ್ನಲ್ಲಿ ನಡೆದ ವಿಶ್ವ ರೋಬೋಟ್ನ ಸಮ್ಮೇಳನದಲ್ಲಿ ಮಾಹಿತಿ ನೀಡಿರುವ ವಿಜ್ಞಾನಿ ಡಾ. ಝಾಂಗ್, 2026ರ ವೇಳೆಗೆ ಮೂಲ ಮಾದರಿ ಬಿಡುಗಡೆ ಮಾಡುತ್ತೇವೆ ಅಂತ ಘೋಷಿಸಿದ್ದಾರೆ. ಇದಕ್ಕೆ ಬೆಲೆಯೂ ನಿಗದಿ ಮಾಡಿದ್ದಾರೆ. ಇದರ ಬೆಲೆಯು 1 ಲಕ್ಷ ಯುವಾನ್ ಅಂದರೆ 12 ಲಕ್ಷ ರೂಪಾಯಿ ಇರಲಿದೆ. ವಿಶ್ವದಲ್ಲೇ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ಚೀನಾದಲ್ಲಿ ಇದೀಗ ಜನಸಂಖ್ಯೆ ಕುಗ್ಗುವ ಆತಂಕವೂ ಎದುರಾಗಿದೆ. ಚೀನಾದಲ್ಲಿ ಇತ್ತೀಚೆಗೆ ಬಂಜೆತನದ ಪ್ರಮಾಣವೂ ಹೆಚ್ಚುತ್ತಿದೆ. ಕೃತಕ ಗರ್ಭಾಶಯ ತಂತ್ರಜ್ಞಾನ ಬಂಜೆತನ ಹೊಂದಿರುವ ದಂಪತಿಗೆ ಭರವಸೆ ಹುಟ್ಟಿಸುತ್ತಿದೆ. ಇದು ಸಂತಾನೋತ್ಪತ್ತಿಗೆ ಸಹಾಯ ಮಾಡಬಹುದಾದರೂ ಈ ತಂತ್ರಜ್ಞಾನ ನೈತಿಕ ಪರಿಣಾಮದ ಕುರಿತು ಚರ್ಚೆ ಹುಟ್ಟುಹಾಕಿದೆ. ಭ್ರೂಣ ತಾಯಿಯ ಸಂಬಂಧಗಳು, ಅದರಿಂದ ಜನಿಸುವ ಮಕ್ಕಳ ಮನೋವಿಜ್ಞಾನದ ಬಗ್ಗೆ ತಜ್ಞರು ಕಳವಳ ವ್ಯಕ್ತಪಡಿಸಿದ್ದಾರೆ. ರೋಬೋ ಪ್ರೆಗ್ನೆನ್ಸಿಯನ್ನು ಬಾಡಿಗೆ ತಾಯ್ತನಕ್ಕೆ ಪರ್ಯಾಯ ಎಂದು ಪರಿಗಣಿಸಬಹುದು ಎನ್ನುವ ವಾದವೂ ಇದೆ. ಗರ್ಭ ಧರಿಸಲು ತೊಂದರೆ ಇರುವ ತಾಯಿಗೆ ರೋಬೋ ಪ್ರೆಗ್ನೆನ್ಸಿ ವರದಾನವಾಗಿದೆ. ಈ ತಂತ್ರಜ್ಞಾನದಲ್ಲಿ ಕೃತಕ ಗರ್ಭಾಶಯ ಸೃಷ್ಟಿಸಲಾಗುತ್ತದೆ. ಇಲ್ಲಿ ತಾಯಿಯ ಗರ್ಭದ ವಾತಾವರಣವೇ ಇರುತ್ತದೆ. ಕಾಲ ಕಾಲಕ್ಕೆ ಪೋಷಕಾಂಶ, ಆಮ್ಲಜನಕ ಪೂರೈಕೆ ನಡೆಯುತ್ತದೆ. ತಾಯಿಯ ಗರ್ಭದಲ್ಲಿರುವ ಮಗುವಿನಲ್ಲಿ ಗುರುತಿಸಲಾಗದ ನ್ಯೂನತೆಯನ್ನು ಇಲ್ಲಿ ಸಮರ್ಪಕವಾಗಿ ಗುರುತಿಸಲು ಸಾಧ್ಯ ಅಂತಾದರೆ ಇಂಥ ತಂತ್ರಜ್ಞಾನ ಅಧ್ಯಯನಕಾರರಿಗೂ ವೈದ್ಯರಿಗೂ ಅನುಕೂಲ. ಆದರೆ ರೋಬೋದ ಗರ್ಭದಲ್ಲಿರುವ ಮಗುವಿನ ಬೆಳವಣಿಗೆ ಸಮರ್ಪಕವಾಗಿಲ್ಲ ಅಥವಾ ಸಮಸ್ಯೆ ಇದೆ ಅಂತಾದರೆ ಗರ್ಭಪಾತ ಹೇಗೆ ನಡೆಯುತ್ತದೆ ಎಂಬುದರ ಬಗ್ಗೆ ಇನ್ನಷ್ಟು ವಿವರ ಬೇಕಿದೆ. ಯಶಸ್ವಿಯಾಗಿ ಜನಿಸಿದ ಮಗುವಿಗೆ ಹಾಲುಣಿಸುವವರು ಯಾರು ಅಥವಾ ಹೇಗೆ? ಇದಕ್ಕೆ ತಂತ್ರಜ್ಞಾನದ ಮೊರೆ ಹೋಗಬೇಕೇ? ಈ ಎಲ್ಲ ಸಂಗತಿಗಳತ್ತ ಅಧ್ಯಯನ ನಡೆಯಬೇಕಿದೆ. ಈ ಹಿಂದೆ ಐವಿಎಫ್ ಬಂದಾಗಲೂ ಜನರು ಒಪ್ಪಿಕೊಂಡಿರಲಿಲ್ಲ. ಈಗ ಯಂತ್ರವೇ ಬಸಿರಾಗುತ್ತದೆ ಅಂದರೆ ಒಪ್ಪುವುದು ಸುಲಭವಲ್ಲ.
ತಂತ್ರಜ್ಞಾನ ಕೂಡ ಯಶಸ್ವಿಯಾಗಿ ಸಮಾಜವನ್ನು ತಲುಪಲು ಸಮಯ ಬೇಕಾಗುತ್ತದೆ. ರೋಬೋವೊಂದು ಗರ್ಭ ಧರಿಸುತ್ತದೆ ಎಂಬುದೇ ಕುತೂಹಲ ಹಾಗೂ ಅಷ್ಟೇ ರೋಚಕ. ಆದರೆ ಅದು ತಾಂತ್ರಿಕವಾಗಿ ಹೇಗೆ ಸಾಧ್ಯ ಎಂಬುದನ್ನು AI ತಜ್ಞರು ವಿಶ್ಲೇಷಿಸಿದ್ದಾರೆ. ಕೆಲವು ಹಾವಭಾವಗಳನ್ನು ರೋಬೋಗೆ ಹೇಳಿಕೊಡಲಾಗುತ್ತದೆ. ನಿದರ್ಶನಗಳನ್ನು ಕೊಟ್ಟು ಹೇಗೆ ಪ್ರತಿಕ್ರಿಯೆ ನೀಡಬೇಕು ಎಂಬುದನ್ನು ಅದಕ್ಕೆ ಕಲಿಸಲಾಗುತ್ತದೆ. ಅದರಲ್ಲಿ ಎಮೋಷನ್ ಹಾಗೂ ಫಿಸಿಕಲ್ ವಿಭಾಗ ಅಂತ ಬಂದಾಗ ಅದರಲ್ಲೂ ತಾಯ್ತನದ ವಿಷಯದಲ್ಲಿ ರೋಬೋ ಎಷ್ಟು ಯಶಸ್ವಿಯಾಗಬಹುದು ಎಂಬುದೇ ಪ್ರಶ್ನೆಯಾಗಿದೆ. ಬಸಿರು ಹೊತ್ತ ರೋಬೋ ಹೇಗೆಲ್ಲ ಪ್ರತಿಕ್ರಿಯಿಸುತ್ತದೆ, ಮಗುವು ಒದ್ದಾಗ ಅದರ ಪ್ರತಿಕ್ರಿಯೆ ಏನು ಅಂದರೆ ಮನಸ್ಸಿನ ಭಾವನೆಯನ್ನು ಲಾಜಿಕ್ಕಿಗೆ ಹಾಕಲು ಸದ್ಯಕ್ಕೆ ಪರಿಪೂರ್ಣವಾಗಿ ಸಾಧ್ಯವಿಲ್ಲ. ಆದರೆ ಅದರ ಪ್ರತಿಕ್ರಿಯೆಯನ್ನು ಫೀಡ್ ಮಾಡಬಹುದು. ಇದನ್ನು ರೋಬೋ ಮಿಮಿಕ್ ಮಾಡಿ ಕಲಿಯುತ್ತದೆ. ತಾಯಿ ಹಾಗೂ ಮಗುವಿನ ಕನೆಕ್ಷನ್ ಗರ್ಭದಲ್ಲೇ ಇರುತ್ತದೆ. ಆದರೆ ಮಾನವ ಸ್ಪರ್ಶವಿಲ್ಲದೆ ಮಗುವಿನ ಸರ್ವತೋಮುಖ ಬೆಳವಣಿಗೆ ಹೇಗೆ ಸಾಧ್ಯ ಎಂಬುದನ್ನು ಸಮರ್ಪಕವಾಗಿ ನಿರ್ವಹಿಸಲು AIಗೆ ಸದ್ಯಕ್ಕೆ ಸಾಧ್ಯವಾಗಿಲ್ಲ. ಮುಂದೆ ಸಾಧ್ಯವೂ ಆಗಬಹುದು. ಇದಕ್ಕೆ ಸಂಬಂಧಪಟ್ಟಂತೆ ಏನೇ ವಿಷಯಗಳಿದ್ದರೆ ನಿಮಗೆ ಅಪ್ಡೇಟ್ಗಳನ್ನು ನೀಡುತ್ತಿರುತ್ತೇವೆ. ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿ ಬೆಲ್ ಐಕನ್ ಪ್ರೆಸ್ ಮಾಡಿ. ಮತ್ತೆ ಮತ್ತೆ ಭೇಟಿಯಾಗೋಣ. ನಮಸ್ತೆ, ಜೈ ಕರ್ನಾಟಕ ಮಾತೆ.